Hi friends, welcome to Divya Ravi Rishika vlog. ಇವತ್ತು ನಾನು ಅವಲಕ್ಕಿಯಿಂದ ಒಂದು ಸ್ವೀಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಾವು ಪೂಜೆ ಟೈಮಲ್ಲೆಲ್ಲ ಮಾಡ್ಬೋದು ಅಥವಾ ಈವ್ನಿಂಗ್ ಸ್ನ್ಯಾಕ್ಸಿಗೆಲ್ಲ ನಾವು ಈ ರೆಸಿಪಿನ ಮಾಡಿ ತಿನ್ಬೋದು. ಈ ಸ್ವೀಟ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇದಕ್ಕೆ ನಾನೀಗ ಒಣ ದ್ರಾಕ್ಷಿ ತಗೊಂಡಿದ್ದೇನೆ, ಮತ್ತು ಏಲಕ್ಕಿ ಪೌಡರು, ಗೋಡಂಬಿ, ಬೆಲ್ಲ, ತೆಂಗಿನಕಾಯಿ, ಅವಲಕ್ಕಿ ಮತ್ತು ನೇಂದ್ರ ಬನಾನ ಅಂತ ಬರುತ್ತಲ್ಲ, ಅದು ನೇಂದ್ರಕಾಯಿ ಬನಾನ ತಗೊಂಡಿದ್ದೇನೆ. ಇಷ್ಟನ್ನು ನಾನೀಗ ತಗೊಂಡು ಮತ್ತು ತುಪ್ಪ ಈಗ ನಾನು ರೆಡಿ ಮಾಡ್ಕೊಳ್ತೀನಿ. ಇದು ಏನೇನು ಬೇಕು ಅಂತ ನಿಮಗೆ ನಾನು ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ ನೋಡಿ.
ಇವಾಗ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಡಬೇಕು ಗ್ಯಾಸ್ ಮೇಲೆ. ಇವಾಗ ಇದಕ್ಕೆ ಅರ್ಧ ಕಪ್ಪಷ್ಟು ನಾನು ನೀರನ್ನ ಹಾಕಿದ್ದೇನೆ. ಇವಾಗ ಇದು ನೀರು ಬಿಸಿ ಆಗಬೇಕು. ಈಗ ಬಿಸಿಯಾಗಿದೆ ಸ್ವಲ್ಪ. ಇವಾಗ ನಾನು ಅರ್ಧ ಕಪ್ಪಷ್ಟು ಬೆಲ್ಲ ಪುಡಿಯನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಈಗ ಬೆಲ್ಲ ಇದು ಕರಗಬೇಕು. ತುಂಬ ಪಾಕ ಎಲ್ಲ ಬರೋದು ಬೇಡ, ಪಾಕ ಎಲ್ಲ ಒಂದು ಮೀಡಿಯಮ್ ಹಂತದಲ್ಲಿ ಇದ್ದರೆ ಸಾಕು. ಇದು ಬೆಲ್ಲ ಕರಗಿದ್ರೆ ಸಾಕಾಗುತ್ತೆ. ಬೇಕಿದ್ರೆ ಬೆಲ್ಲ ಪುಡಿಯಾಗಿ ನಾವು ತುಂಬ ಚೆನ್ನಾಗಿ ಪುಡಿ ಮಾಡಿ ಸಹ ಯೂಸ್ ಮಾಡ್ಕೋಬೋದು. ಇವಾಗ ಇದು ನೋಡಿ, ಈ ಥರ ಬಬಲ್ಸು ಸ್ವಲ್ಪ ಬಬಲ್ಸ್ ಬಂದರೆ ಸಾಕು, ಇದು ಪಾಕ ಏನು ಬಂದಿಲ್ಲ. ಇವಾಗ ಇದಕ್ಕೆ ನಾನು ಒಂದು ಕಪ್ಪಷ್ಟು ನೇಂದ್ರ ಬ ಬನಾನ ಹಣ್ಣು ಬರುತ್ತಲ್ಲ, ಅದನ್ನು ಹಾಕಿದ್ದೇನೆ, ಬಾಳೆಹಣ್ಣು. ಇವಾಗ ಇದು ಚೆನ್ನಾಗಿ ಒಂದು ಫೈವ್ ಮಿನಿಟ್ಸ್ ನಾವು ಇದನ್ನು ಲಿಡ್ ಹಾಕಿ ಹಾಗೆ ನೀಡುವ. ಇವಾಗ ಇದು ನೋಡಿ ಈ ಥರ ಒಂದು ಬೆಂದಿದೆ, ಸ್ವಲ್ಪ ಬೆಂದರೆ ಸಾಕು, ಮೀಡಿಯಮಲ್ಲಿ, ತುಂಬ ಅಲ್ಲ. ಇವಾಗ ಇದಕ್ಕೆ ಒಂದು ಕಪ್ಪಷ್ಟು ಕೊಕೊನೆಟ್ ಪೋ ಕೊಕೊನೆಟ್ನ ಹಾಕಿದ್ದೇನೆ. ಇದಕ್ಕೆ ಈಗ ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ avalakki ಹಾಕಿ ನಾವು ಎಲ್ಲ ಚೆನ್ನಾಗಿ ಮಿಶ್ರ ಮಾಡಬೇಕು, ಚೆನ್ನಾಗಿ ಕಲಾಡಿಸಬೇಕು. ಇದು ತುಂಬ ಟೇಸ್ಟ್ ಇರುತ್ತೆ ಮತ್ತು ನಾವು ಪೂಜೆ ಟೈಮಲ್ಲೆಲ್ಲ ಬೇಗ ನಮಗೆ ಇದನ್ನು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿಯೂ ನಾವು ಯೂಸ್ ಮಾಡ್ಕೋಬೋದು. ನೋಡಿ ಇದೀಗ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇವಾಗ ನಾನು ಇದನ್ನು ಒಂದು ಸೈಡಲ್ಲಿ ಎತ್ಕೊಂಡು ಇಡ್ತೀನಿ. ಈಗ ನಾನು ಇದಕ್ಕೆ ಒಂದು ಮೂರು ಟೀ ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಮಗೆ ಅದು ಸ್ಮೆಲ್ ಕೊಡೋದು ಈ ತುಪ್ಪದಿಂದನೇ, ಅದು ಚೆನ್ನಾಗಿರುತ್ತೆ ನಮಗೆ. ನಮಗೆ ಅದು ಮಾಡುವಾಗನೇ ನಮಗೆ ಇಡೀ ಮನೆ ಸ್ಮೆಲ್ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಇವಾಗ ಇದಕ್ಕೆ ಗೋಡಂಬಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಡ್ರೈ ಗ್ರೇಪ್ಸ್ನ ಹಾಕ್ತಾಯಿದ್ದೀನಿ. ಒಂದು ಗೋಲ್ಡನ್ ಕಲರ್ ಬಂದರೆ ಸಾಕು. ಇವಾಗ ಇದು ಆಯಿತು ನೋಡಿ. ಇದನ್ನೀಗ ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಶ್ರ ಮಾಡಿ ಸರ್ವ್ ಮಾಡಿದರೆ ಆಯಿತು ನೋಡಿ. ಆಯಿತು, ಎಷ್ಟು ಬೇಗ ಆಗುತ್ತೆ ಇದು ರೆಡಿ, ತುಂಬ ಬೇಗ ರೆಡಿ ಆಗುತ್ತೆ, ಅಷ್ಟೇ ಟೇಸ್ಟ್ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ.